ದಯ ತೋರೆ ಜಗದಂಬೆ, ನಿನ್ನನ್ನು ಅರಸುತ್ತಾ ಬಂದಿರುವೆ ಈಶ್ವರಿ. ನಿನ್ನನ್ನು ಅರಸುತ್ತಾ ಬಂದಿರುವೆ ಈಶ್ವರಿ, ದರ್ಶನವ ನೀಡಿ ಕೃಪೆ ತೋರು ಶಂಕರಿ, ದರ್ಶನವ ನೀಡಿ ಕೃಪೆ ತೋರು ಶಂಕರಿ.
ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಹೆರಾವಲಿ ಗ್ರಾಮದಲ್ಲಿ ಪ್ರಸಿದ್ಧ ಕ್ಷೇತ್ರವಾದ ಶ್ರೀ ಭಂಡೂರೇಶ್ವರಿ ದೇವಿ ದೇವಾಲಯದಲ್ಲಿ ಸಂಕ್ರಾಂತಿ ಪರ್ವಕಾಲದಲ್ಲಿ ನಡೆಯುವ ಜಾತ್ರಾ ಮಹೋತ್ಸವವು ದಿನಾಂಕ ಹದಿನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಿಂದ ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದವರೆಗೆ ಅದ್ಧೂರಿಯಾಗಿ ನಡೆಯಲಿದೆ.
ಕರುಣೆ ತೋರೆ ಸುಗುಣಾಂಬೆ, ನಿನ್ನ ಹೊರತು ನನಗ್ಯಾರು ದಿಕ್ಕಿಲ್ಲ ನನ್ನಮ್ಮ, ನನ್ನ ಕೈ ಹಿಡಿದು ನಡೆಸೋ ತಾಯಾಗಿ ಬಾರಮ್ಮ. ನಿನ್ನ ಪಾದ ಸೇವೆಗೆ ನನ್ನ ಹೂವಾಗಿ ಮಾಡಮ್ಮ.
ಶ್ರೀ ಭಂಡೂರೇಶ್ವರಿ ದೇವಿಯ ಜಾತ್ರಾ ಮಹೋತ್ಸವದಲ್ಲಿ ನಡೆಯುವ ಕಾರ್ಯಕ್ರಮಗಳ ವಿವರಗಳು. ದಿನಾಂಕ ಹದಿನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಪಲ್ಲಕ್ಕಿ ಉತ್ಸವ, ದಿಗ್ವಿಜಯ ಯಾತ್ರೆಯ ಆಗಮನ, ಶ್ರೀದೇವಿಯ ಉತ್ಸವ ಮೂರ್ತಿಯ ಆಗಮನ, ಶ್ರೀದೇವಿಗೆ ವಿಶೇಷ ಅಲಂಕಾರ ಪೂಜೆ ಮತ್ತು ಹೋಮ ಹವನಾದಿಗಳು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಶ್ರೀ ಸದ್ಗುರು ಶ್ರೀಧರ ಸ್ವಾಮೀಜಿಯವರ ಜೀವನಾಧಾರಿತ ನಾಟಕವಾದ ವರದಾಪುರ ವರದಯೋಗಿ ನಾಟಕ ಮತ್ತು ಭಜನಾ ಕಾರ್ಯಕ್ರಮ ಇರುತ್ತದೆ.
ಭುವಿಯ ಬುಗುರಿ ಆಡಿಸೋ ಚಾಟಿ ನಿನ್ನ ಕೈಯಲ್ಲಿದೆಯಮ್ಮ, ನಿನ್ನ ಕರದಿ ಆಡೋ ಗೊಂಬೆ.
ದಿನಾಂಕ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಬುಧವಾರದಂದು ಗಣಪತಿ ಪೂಜೆ, ಶ್ರೀದೇವಿಗೆ ವಿಶೇಷ ಪೂಜೆ, ಧರ್ಮಧ್ವಜ ಸ್ಥಾಪನೆ, ಗದ್ದುಗೆ ಪೂಜೆ, ಶ್ರೀದೇವಿ ಗದ್ದುಗಾರೋಹಣ, ಕಳಸ ಸ್ಥಾಪನೆ, ಪಲ್ಲಕ್ಕಿ ಉತ್ಸವ ನೆರವೇರಲಿದೆ. ಹಾಗೂ ಸ್ಪರ್ಧಾ ಕಾರ್ಯಕ್ರಮಗಳು, ಮೊಸರು ಗಡಿಗೆ ಒಡೆಯುವ ಸ್ಪರ್ಧೆ, ಗುಂಡು ಎಸೆತ, ಸಂಗೀತ ಕುರ್ಚಿ, ರಂಗೋಲಿ ಸ್ಪರ್ಧೆ ಇರುತ್ತದೆ.
ನನ್ನ ಉಸಿರಾಟದ ಗಾಡಿಯು ನೀನಮ್ಮ, ನಿನ್ನ ಕರುಣೆಯಿಲ್ಲದೆ ನನ್ನ ಬದುಕು ಇಲ್ಲಮ್ಮ.
ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಂದು ಕಳಸ ಸ್ಥಾಪನೆ, ಶ್ರೀದೇವಿಯ ಆವಾಹನೆ, ಮಹಾಪೂಜೆ, ಕಳಸಾರೋಹಣ, ಅಗ್ನಿಪೂಜೆ, ಅಗ್ನಿ ಪ್ರವೇಶ.
ಭೂತಾರಾಧನೆ, ದೈವಕೋಲ,
ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಪಲ್ಲಕ್ಕಿ ಮತ್ತು ಲಾಲಕ್ಕಿ ಉತ್ಸವ, ಓಕುಳಿ ಮತ್ತು ಭಜನಾ ಕಾರ್ಯಕ್ರಮಗಳು ಇರುತ್ತವೆ.
ನನ್ನ ಉಸಿರಾಟದ ಗಾಳಿಯು ನೀನಮ್ಮ.
ಹದಿನೇಳು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಶುಕ್ರವಾರದಂದು ಶ್ರೀದೇವಿಗೆ ವಿಶೇಷ ಪೂಜೆ, ಭಜನೆ, ಬಲಿಪೂಜೆ, ಹರಕೆ, ಹೇಳಿಕೆ ಸೇವೆ ಇರುತ್ತದೆ.
ನಿನ್ನ ಕರುಣೆಯಿಲ್ಲದೆ ನನ್ನ ಬದುಕು ಇಲ್ಲಮ್ಮ.
ಹದಿನೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಶ್ರೀದೇವಿಗೆ ವಿಶೇಷ ಅಲಂಕಾರ ಪೂಜೆ, ಗುರುಪೂಜೆ, ಅನ್ನಪೂರ್ಣೇಶ್ವರಿ ಪೂಜೆ, ಭಿಕ್ಷಾಟನೆ, ಶ್ರೀದೇವಿಯ ಉತ್ಸವ ಮೂರ್ತಿಯ ಅದ್ಧೂರಿ ಮೆರವಣಿಗೆಯ ವಿಸರ್ಜನಾ ಕಾರ್ಯಕ್ರಮಗಳು ಇರುತ್ತವೆ.
ಬೇಡಿ ನಿಂತ ದೀನನಲ್ಲಿ ಕರುಣೆಯ ತೋರಮ್ಮ.
ಸರ್ವರಿಗೂ ಆದರದ ಸ್ವಾಗತ ಬಯಸುವವರು ಶ್ರೀ ಪ್ರಶಾಂತ್ ಭಂಡೂರು, ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಭಂಡೂರು.
ನಿನ್ನನ್ನು ಅರಸುತ್ತಾ ಬಂದಿರುವೆ ಈಶ್ವರಿ, ದರ್ಶನವ ನೀಡಿ ಕೃಪೆ ತೋರು ಶಂಕರಿ, ದರ್ಶನವ ನೀಡಿ ಕೃಪೆ ತೋರು ಶಂಕರಿ.